ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡೋ ಪ್ರತಿಯೊಬ್ಬರಿಗೂ ಒಂದು ಪ್ರಶ್ನೆ ಕಾಡುತ್ತೆ, ಯಾವಾಗ ಮಾರಾಟ ಮಾಡಬೇಕು ಅಲ್ವಾ? ಇದು ತುಂಬಾ ಗೊಂದಲದ ಪ್ರಶ್ನೆ. ಸರಿ, ಬನ್ನಿ ಇವತ್ತಿನ ವಿಶ್ಲೇಷಣೆಯಲ್ಲಿ ಇದಕ್ಕೆ ಉತ್ತರ ಹುಡ್ಕೋಣ. ಒಂದು ಒಳ್ಳೆ ನಿರ್ಧಾರ ತಗೊಳ್ಳೋಕೆ ಏನೆಲ್ಲ ಗೊತ್ತಿರಬೇಕು ಅಂತ ಒಂದೊಂದಾಗಿ ಚರ್ಚೆ ಮಾಡೋಣ. ಸಾಮಾನ್ಯವಾಗಿ ಎಲ್ಲರೂ ತಮ್ಮ ಫಂಡ್ಗಳನ್ನ ಮಾರಾಟ ಮಾಡಬೇಕು ಅನ್ಕೊಳ್ಳೋದು ಈ ನಾಲ್ಕು ಕಾರಣಗಳಿಗೆ. ಒಂದು, ತಾವು ಅನ್ಕೊಂಡಿದ್ದ ಗೋಲ್ ರೀಚ್ ಆದಾಗ. ಎರಡು, ಮಾರ್ಕೆಟ್ ತುಂಬಾ ಜಾಸ್ತಿ ಆಗಿದೆ ಅಂದಾಗ. ಮೂರು, ನಮ್ಮ ಫಂಡ್ ಸರಿಯಾಗಿ ಪರ್ಫಾರ್ಮ್ ಮಾಡ್ತಿಲ್ಲ ಅಂದಾಗ. ಮತ್ತೆ ನಾಲ್ಕನೇದು, ಫಂಡ್ನ ಸೈಜ್ ಅಂದ್ರೆ ಎ ಯು ಎಂ ತುಂಬಾ ದೊಡ್ಡದಾಗಿದೆ ಅಂದಾಗ. ಇದರಲ್ಲಿ ಮಾರಾಟ ಮಾಡಬೇಕು ಅನ್ನೋ ಯೋಚನೆ ಬರೋದು ಸಹಜ. ಆದರೆ ಇವುಗಳಲ್ಲಿ ಯಾವುದು ಸರಿ, ಯಾವುದು ತಪ್ಪು ಅನ್ನೋದನ್ನ ನೋಡೋಣ. ಸರಿ, ಈಗ ಹೂಡಿಕೆದಾರರು ಸಾಮಾನ್ಯವಾಗಿ ಮಾಡೋ ಮೂರು ದೊಡ್ಡ ತಪ್ಪುಗಳು ಯಾವುವು ಅಂತ ನೋಡೋಣ. ಯಾಕಂದ್ರೆ ಈ ತಪ್ಪು ಕಲ್ಪನೆಗಳಿಂದಲೇ ಎಷ್ಟೋ ಜನ ತಪ್ಪು ಟೈಮ್ಗೆ ತಮ್ಮ ಹೂಡಿಕೆಗಳನ್ನ ಮಾರಾಟ ಮಾಡಿ ಲಾಸ್ ಮಾಡ್ಕೋತಾರೆ.
ಮೊದಲನೇ ಮತ್ತು ಎಲ್ರಿಗಿಂತ ಜಾಸ್ತಿ ಜನ ಮಾಡೋ ತಪ್ಪು ಅಂದ್ರೆ, ಒಂದು ಫಂಡ್ ಸ್ವಲ್ಪ ಟೈಮ್ ಅಂದ್ರೆ ಒಂದೋ ಎರಡೋ ವರ್ಷ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂದ ತಕ್ಷಣ ಅದನ್ನ ಮಾರ್ಬಿಡೋದು. ಇದು ನಿಜಕ್ಕೂ ಒಂದು ಅವಸರದ ನಿರ್ಧಾರ ಆಗುತ್ತೆ.
ಇದು ತುಂಬಾ ಮುಖ್ಯವಾದ ಪಾಯಿಂಟ್ ನೋಡಿ. ಎಷ್ಟೋ ಒಳ್ಳೊಳ್ಳೆ ಕಂಪ್ನಿಗಳ ಸ್ಟಾಕ್ಗಳು ಕೂಡ ಎರಡು, ಮೂರು, ಯಾಕೆ ನಾಲ್ಕು ವರ್ಷಗಳ ಕಾಲನೂ ಅಂಡರ್ ಪರ್ಫಾರ್ಮ್ ಮಾಡ್ಬೋದು. ಅದೇ ರೀತಿ ಒಂದು ಒಳ್ಳೆ ಮ್ಯೂಚುವಲ್ ಫಂಡ್ಗೂ ಆಗ್ಬೋದು. ತಾತ್ಕಾಲಿಕವಾಗಿ ಅದು ಹಿಂದೆ ಬೀಳ್ಬೋದು. ಅದರ್ಥ ಫಂಡ್ನಲ್ಲೋ ಅಥವಾ ಫಂಡ್ ಮ್ಯಾನೇಜರ್ನಲ್ಲೋ ಏನೋ ಸಮಸ್ಯೆ ಇದೆ ಅಂತಲ್ಲ. ಹಾಗಾಗಿ ಇಲ್ಲಿ ತಾಳ್ಮೆ ಅನ್ನೋದು ಬಹಳ ಮುಖ್ಯ.
ಇನ್ನೊಂದು ತಪ್ಪು, ಮಾರ್ಕೆಟ್ ಈಗ ಆಲ್ ಟೈಮ್ ಹೈನಲ್ಲಿದೆ, ಇನ್ನೇನು ಬೀಳುತ್ತೆ ಅಂತ ಊಹೆ ಮಾಡ್ಕೊಂಡು ಮಾರಾಟ ಮಾಡೋದು. ಒಂದು ವಿಷಯ ಅರ್ಥ ಮಾಡ್ಕೋಬೇಕು, ಮಾರ್ಕೆಟ್ನ ಚಲನೆಯನ್ನ ಯಾರಿಂದನೂ ಕರೆಕ್ಟಾಗಿ ಊಹಿಸೋಕೆ ಆಗಲ್ಲ.
ಹೌದು, ದುಬಾರಿ ಅಂತ ನಮಗೆ ಅನ್ಸೋ ಮಾರ್ಕೆಟ್ ಇನ್ನೂ ಮೇಲೆ ಹೋಗ್ಬೋದು. ಹಾಗೆ ಚೀಪ್ ಆಗಿದೆ ಅನ್ಕೊಂಡಿರೋ ಮಾರ್ಕೆಟ್ ಇನ್ನೂ ಕೆಳಗೆ ಬೀಳ್ಬೋದು. ಸೊ ಮಾರ್ಕೆಟ್ ಟೈಮಿಂಗ್ ಮಾಡ್ತೀನಿ ಅಂತ ನಿರ್ಧಾರ ತಗೊಳ್ಳೋದು ಒಂದ್ ರೀತಿ ಜೂಜಾಟ ಆಡ್ದ ಹಾಗೆ ಅಷ್ಟೆ. ಮೂರನೇ ತಪ್ಪು ಕಲ್ಪನೆ, ಫಂಡ್ನ ಎ ಯು ಎಂ ಅಂದ್ರೆ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ ತುಂಬಾ ದೊಡ್ಡದಾಗಿದೆ ಅನ್ನೋ ಕಾರಣಕ್ಕೆ ಅದನ್ನ ಮಾರಿಬಿಡೋದು. ಎ ಯು ಎಂ ಜಾಸ್ತಿ ಆದ್ರೆ ಫಂಡ್ ಮ್ಯಾನೇಜರ್ಗೆ ಇನ್ವೆಸ್ಟ್ ಮಾಡೋದು ಕಷ್ಟ ಆಗುತ್ತೆ ಅನ್ನೋದು ಒಂದು ಜನರಲ್ ಒಪಿನಿಯನ್. ಆದ್ರೆ ಇದು ಎಲ್ಲಾ ಫಂಡ್ಗಳಿಗೂ ಅಪ್ಲೈ ಆಗಲ್ಲ.
ಇಲ್ಲಿ ಒಂದು ಸಣ್ಣ ವ್ಯತ್ಯಾಸ ಇದೆ, ಅದನ್ನ ಗಮನಿಸಬೇಕು. ಲಾರ್ಜ್ ಕ್ಯಾಪ್ ಅಥವಾ ಫ್ಲೆಕ್ಸಿ ಕ್ಯಾಪ್ ಫಂಡ್ಗಳಿಗೆ ದೊಡ್ಡ ಎ ಯು ಎಂ ಇದ್ರೆ ಅಷ್ಟೇನೂ ಪ್ರಾಬ್ಲಮ್ ಆಗಲ್ಲ. ಯಾಕಂದ್ರೆ ಅವ್ರಿಗೆ ಇನ್ವೆಸ್ಟ್ ಮಾಡೋಕ್ಕೆ ದೊಡ್ಡ ದೊಡ್ಡ ಕಂಪನಿಗಳು ಸಾಕಷ್ಟಿರ್ತವೆ. ಆದರೆ ಸ್ಮಾಲ್ ಕ್ಯಾಪ್ ಫಂಡ್ಗಳ ವಿಷಯಕ್ಕೆ ಬಂದರೆ ಇಲ್ಲಿ ಎ ಯು ಎಂ ಜಾಸ್ತಿ ಆದಾಗ ಸಮಸ್ಯೆ ಆಗಬಹುದು. ಯಾಕಂದ್ರೆ ಆಗ ಅವರು ಸಣ್ಣ ಕಂಪನಿಗಳಲ್ಲಿ ದೊಡ್ಡ ಮೊತ್ತ ಹಾಕೋಕೆ ಆಗದೆ ಮಿಡ್ ಕ್ಯಾಪ್ ಅಥವಾ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳನ್ನು ತಗೊಳ್ಳೋ ಪರಿಸ್ಥಿತಿ ಬರಬಹುದು. ಇದರಿಂದ ಆ ಫಂಡಿನ ಮೂಲ ಸ್ವಭಾವವೇ ಬದಲಾಗೋ ಚಾನ್ಸ್ ಇರುತ್ತೆ.
ಸರಿ, ಹಾಗಾದ್ರೆ ಇವೆಲ್ಲ ತಪ್ಪು ಕಾರಣಗಳೇ ಆದ್ರೆ ಒಂದು ಮ್ಯೂಚುವಲ್ ಫಂಡಿಂದ ಹೊರಗಡೆ ಬರೋಕೆ ಸರಿಯಾದ ಲಾಜಿಕಲ್ ಕಾರಣಗಳು ಯಾವುವು? ಬನ್ನಿ ಈಗ ಅದರ ಬಗ್ಗೆ ಮಾತಾಡೋಣ.
ಮಾರಾಟ ಮಾಡೋಕಿರೋ ಅತ್ಯಂತ ಕ್ಲಿಯರ್ ಮತ್ತು ಸರಿಯಾದ ಕಾರಣ ಅಂದ್ರೆ ದುಡ್ಡಿನ ಅವಶ್ಯಕತೆ. ಅದು ಯಾವುದೇ ಎಮರ್ಜೆನ್ಸಿ ಇರ್ಬೋದು ಅಥವಾ ಯಾವ ಗೋಲ್ಗೋಸ್ಕರ ಇನ್ವೆಸ್ಟ್ ಮಾಡ್ತಾ ಇದ್ವೋ ಆ ಗೋಲ್ ರೀಚ್ ಆದಾಗ. ಉದಾಹರಣೆಗೆ, ಮನೆ ತಗೊಳ್ಳೋಕೆ, ಮಕ್ಕಳ ಎಜುಕೇಷನ್ಗೆ ಅಂತ ಇಟ್ಟಿದ್ದ ದುಡ್ಡನ್ನ ವಾಪಸ್ ತಗೊಳ್ಳೋದು, ಇದು ಪರ್ಫೆಕ್ಟ್ಲಿ ಓಕೆ.
ಈಗ ಇನ್ನೊಂದು ಬಹಳ ಮುಖ್ಯವಾದ ಕಾರಣ. ಒಂದು ಫಂಡ್ ತಾನು ಏನಂತ ಹೇಳ್ಕೊಂಡಿತ್ತೋ ಆ ಇನ್ವೆಸ್ಟ್ಮೆಂಟ್ ಸ್ಟೈಲ್ನ ಪಾಲಿಸದೇ ಇದ್ದಾಗ, ಅಂದ್ರೆ ಟ್ರೂ ಟು it's label ಇಲ್ದಿದ್ದಾಗ, ಅದರಿಂದ ಹೊರಗಡೆ ಬರೋದು ಒಂದು ಒಳ್ಳೆ ನಿರ್ಧಾರ.
ಉದಾಹರಣೆಗೆ ನೋಡಿ, ಒಂದು ಫಂಡ್ ತನ್ನನ್ನ ವ್ಯಾಲ್ಯೂ ಫಂಡ್ ಅಂತ ಹೇಳ್ಕೊಳ್ಳುತ್ತೆ, ಆದರೆ ಇನ್ವೆಸ್ಟ್ ಮಾಡೋದು ಮಾತ್ರ ಹೈ ಗ್ರೋತ್ ಲಾಸ್ ಮಾಡ್ತಿರೋ ಸ್ಟಾರ್ಟಪ್ಗಳಲ್ಲಿ. ಇದರರ್ಥ ಅದು ತನ್ನದೇ ಪಾಲಿಸಿಯನ್ನ ಬ್ರೇಕ್ ಮಾಡ್ತಿದೆ. ಶಾರ್ಟ್ ಟರ್ಮಲ್ಲಿ ಅದರ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಬೋದು, ಆದರೆ ಅದು ಇನ್ವೆಸ್ಟರ್ಸ್ಗೆ ತಪ್ಪು ಮಾಹಿತಿ ಕೊಟ್ಟ ಹಾಗೆ.
ಈ ಅನಾಲಜಿ ತುಂಬಾ ಚೆನ್ನಾಗಿದೆ ನೋಡಿ. ನಿಮಗೆ ಮರೀನ್ ಡ್ರೈವಲ್ಲಿ ಜಾಗ ಕೊಡ್ತೀನಿ ಅಂತ ಹೇಳಿ ಬಿಕೆಸಿಯಲ್ಲೇ ಕೊಟ್ಟ ಹಾಗೆ. ರಿಟರ್ನ್ ಚೆನ್ನಾಗೇ ಬರ್ಬೋದು, ಆದರೆ ಕೊಟ್ಟ ಮಾತು ತಪ್ಪಿದ್ರೆ ಅದು ಮೋಸ ಅಲ್ವಾ? ಒಂದು ಫಂಡ್ ತನ್ನ ಮೂಲತತ್ವವನ್ನೇ ಪಾಲಿಸಿಲ್ಲ ಅಂದ್ರೆ ಅದು ಹೂಡಿಕೆದಾರರ ನಂಬಿಕೆಯನ್ನ ಕಳ್ಕೊಳ್ಳುತ್ತೆ. ಅಂಥ ಟೈಮಲ್ಲಿ ಅದರಿಂದ ಹೊರಗೆ ಬರೋದೇ ಜಾಣತನ.
ಇನ್ನೊಂದು ಪ್ರಮುಖ ಕಾರಣ ಅಂದ್ರೆ, ನಾವು ಎಷ್ಟೋ ಸಾರಿ ಒಬ್ಬ ಫಂಡ್ ಮ್ಯಾನೇಜರ್ನ ಸಾಮರ್ಥ್ಯ, ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿ ಇನ್ವೆಸ್ಟ್ ಮಾಡಿರ್ತೀವಿ. ಅಂಥ ಒಬ್ಬ ಪ್ರಮುಖ ವ್ಯಕ್ತಿ ಆ ಫಂಡ್ ಹೌಸ್ ಬಿಟ್ಟು ಹೋದಾಗ ನಮ್ಮ ಹೂಡಿಕೆಯನ್ನ ಖಂಡಿತವಾಗಿಯೂ ರೀವ್ಯಾಲ್ಯುಯೇಟ್ ಮಾಡಲೇಬೇಕು.
ಹೌದು, ನಾವು ನಂಬಿದ್ದ ಆ ಒಬ್ಬ ವ್ಯಕ್ತಿ ಹೋದ್ರು ಅನ್ನೋದು ಕೂಡ ನಮ್ಮ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಯನ್ನ ಬದಲ್ಸೋಕೆ ಒಂದು ಗಟ್ಟಿ ಕಾರಣ ಆಗ್ಬೋದು. ಯಾಕಂದ್ರೆ ಹೊಸದಾಗಿ ಬರೋ ಮ್ಯಾನೇಜರ್ನ ಇನ್ವೆಸ್ಟಿಂಗ್ ಸ್ಟೈಲು, ಅವರ ಫಿಲಾಸಫಿ ಎಲ್ಲವೂ ಕಂಪ್ಲೀಟ್ ಆಗಿ ಬೇರೆ ಇರ್ಬೋದು.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶ ಏನು? ತುಂಬಾ ಸಿಂಪಲ್. ಶಾರ್ಟ್ ಟರ್ಮ್ ಪರ್ಫಾರ್ಮೆನ್ಸ್ ನೋಡಿ ಅಥವಾ ಮಾರ್ಕೆಟ್ ಆಲ್ ಟೈಮ್ ಹೈ ಇದೆ ಅಂತ ಹೆದರ್ಕೊಂಡು ಮಾರಾಟ ಮಾಡಬೇಡಿ, ಅದನ್ನ ಹೋಲ್ಡ್ ಮಾಡಿ. ಆದ್ರೆ ನಮ್ಮ ಫೈನಾನ್ಷಿಯಲ್ ಗೋಲ್ ರೀಚ್ ಆದಾಗ, ಫಂಡ್ನ ಸ್ಟ್ರಾಟಜಿ ಬದಲಾದಾಗ ಅಥವಾ ನಾವು ನಂಬಿದ್ದ ಫಂಡ್ ಮ್ಯಾನೇಜರ್ ಹೊರಟೋದಾಗ ಖಂಡಿತ ಮಾರಾಟ ಮಾಡೋ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು.
ಕೊನೆಯದಾಗಿ, ಪ್ರತಿಯೊಬ್ಬರು ತಮ್ಮನ್ನೇ ತಾವು ಈ ಒಂದು ಪ್ರಶ್ನೆ ಕೇಳ್ಕೋಬೇಕು: ನಮ್ಮ ಇನ್ವೆಸ್ಟ್ಮೆಂಟ್ ನಿರ್ಧಾರಗಳು ಒಂದು ಸ್ಪಷ್ಟವಾದ ಪ್ಲಾನ್ನ ಭಾಗನ ಅಥವಾ ಮಾರ್ಕೆಟ್ನ ಏರಿಳಿತ ನೋಡಿ ಪ್ಯಾನಿಕ್ ಆಗಿ ತಗೊಳ್ಳೋ ನಿರ್ಧಾರಗಳ? ಈ ಪ್ರಶ್ನೆಗೆ ಸಿಗೋ ಉತ್ತರವೇ ನಮ್ಮ ಹಣಕಾಸಿನ ಭವಿಷ್ಯವನ್ನ ನಿರ್ಧಾರಿಸುತ್ತೆ.